ಸರ್ಕಾರಿ ಜಮೀನುಗಳ ಒತ್ತುವರಿ ತೆರವುಗೊಳಿಸುವಂತೆ ಲೋಕಾಯುಕ್ತ ನ್ಯಾಯಮೂರ್ತಿ K.N ಫಣೀಂದ್ರ ಅಧಿಕಾರಿಗಳಿಗೆ ಖಡಕ್ ಸೂಚನೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ದೂರುಗಳ ವಿಚಾರಣೆ ಹಾಗೂ ಪ್ರಕರಣ ವಿಲೇವಾರಿ ವಿಚಾರವಾಗಿ ದೂರುದಾರರು ಮತ್ತು ಎದುರುದಾರರುಗಳ ಸಭೆಯಲ್ಲಿ ಮಾತನಾಡಿದ ಲೋಕಾಯುಕ್ತ ನ್ಯಾಯಮೂರ್ತಿ K.N ಫಣೀಂದ್ರ ರವರು, ಕೆರೆ, ಕಾಲುವೆ, ಕುಂಟೆ ಇತ್ಯಾದಿ ಸರ್ಕಾರಿ ಜಮೀನುಗಳ ಒತ್ತುವರಿ ಕುರಿತು ಹೆಚ್ಚಿನ ದೂರುಗಳು ಬರುತ್ತಿರುವ ಹಿನ್ನೆಲೆಯಲ್ಲಿ ಸ್ಥಳೀಯ ಅಧಿಕಾರಿಗಳನ್ನುದ್ದೇಶಿಸಿ ಕೆರೆ, ಕಾಲುವೆ, ಕುಂಟೆ ಇತ್ಯಾದಿ ಸರ್ಕಾರಿ ಜಮೀನುಗಳ ಒತ್ತುವರಿ ಆಗಿದ್ದರೆ ಕೂಡಲೇ ಅವುಗಳನ್ನು ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದರು. ಈ ವೇಳೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು.
ಅವರು ಕಾಪಿ ಕೊಟ್ಟಿದ್ದೀರಾ? ಪೋಸ್ಟಲ್ಲಿ ಕೊಟ್ಟಿದ್ದೀರಾ? ಕೊಡಿ ಕಾಪಿ. ಕಾಪಿ ಕೊಡಿ. ಪೋಸ್ಟಲ್ಲಿ ಹೋಗಿದ್ದು ಹೋಗಿರ್ಲಿ. ಈಗ ಒಂದು ಜೆರಾಕ್ಸ್ ಮಿಷಿನ್ ಇದೆಯಾ ಇಲ್ಲಿ? ಕಾಪಿ ಇದೆ. ಈಗೇನ್ ಮಾಡಲಿ ನಾನು? ಅರ್ಜಿ ಕೊಡು. ಇದೆಯಾ? ಪೆಂಡಿಂಗ್ ಇದೆಯಾ ಈಗ? ಅಲ್ಲ, ಈಗ ಪೆಂಡಿಂಗ್ ಇದೆಯಾ? ಅದು ಲೋಕಾಯುಕ್ತ ಸಾಹೇಬ್ರ ಮುಂದಿದೆ, ಲೋಕಾಯುಕ್ತ ಸಾಹೇಬ್ರ ಮುಂದಿದೆ ಅದು. ನಂದಲ್ಲ. ಯಾರೋ ಒಬ್ರು ಅರ್ಜಿ ಕೊಟ್ಟು ಕೆರೆ ಒತ್ತುವರಿ ಮಾಡಿಸ್ಬೇಕಾದ್ರೆ duty of all the tahsildars. ಯಾರ್ಯಾರಿದ್ರೆ ದಯವಿಟ್ಟು ತಿಳ್ಕೊಳ್ಳಿ. ತಹಸೀಲ್ದಾರ್ಗಳು, ಇಒಗಳು, PDOಗಳು, ಸರ್ಕಾರಿ ಆಸ್ತಿಗಳು, ರಸ್ತೆ ಇರ್ಬೋದು, ಗೋಮಾಳ ಇರ್ಬೋದು, ಯಾವುದೇ ರೀತಿ ಸರ್ಕಾರಿ ಆಸ್ತಿಗಳು ಎಲ್ಲಾರು ಒತ್ತುವರಿ ಆಗಿದೆ ಅಂತ ಪರಿಶೀಲನೆ ಮಾಡಿ ನಿಮ್ಮ ವಶಕ್ಕೆ ತಗೊಳ್ಳೋದು ನಿಮ್ಮ ಕಾನೂನು ಪ್ರಕಾರವಾದಂಥ ಕರ್ತವ್ಯ. ಅವ್ರುಗಳು ಯಾರೋ ಅರ್ಜಿ ಕೊಟ್ಟು ನಮಗೆ, ನಾವು ನಿಮ್ಗೆ ಡೈರೆಕ್ಷನ್ಸ್ ಕೊಟ್ಟು ಮಾಡಿಸೋದಲ್ಲ. ನೀವು ದಯವಿಟ್ಟು ತಿಳ್ಕೊಳ್ಳಿ. ಕೆರೆಗಳನ್ನೆಲ್ಲ ಪರಿಶೀಲನೆ ಮಾಡಿ ಎಷ್ಟು ಒತ್ತುವರಿ ಆಗಿದೆ ಅಂತ ನೋಡಿ. ದಯಾದಾಕ್ಷಿಣ್ಯ ನೋಡದೆ ಒತ್ತುವರಿ ತೆರವುಗೊಳಿಸಿ ನಿಮ್ಗೆ ಸುಬರ್ದಿಗೆ ತಗೊಳ್ಳಿ. ಇಷ್ಟೇ ಸುಮಾರು ಕಂಪ್ಲೇಂಟ್ಗಳು ಇದ್ರ ಮೇಲೆ ಬರುತ್ತೆ ನಮಗೆ. ಕೆರೆ ಒಳಗೆ ಕನ್ಸ್ಟ್ರಕ್ಷನ್ ಮಾಡಕ್ ಬಿಡೋದು, ಗೋಮಾಳದಲ್ಲಿ ಕನ್ಸ್ಟ್ರಕ್ಷನ್ ಮಾಡಕ್ ಬಿಡೋದು, ರಸ್ತೆಗಳಲ್ಲೇ ಒತ್ತುವರಿ ಮಾಡಿ ಕಟ್ಕೊಳ್ಳೋದು, ಇವೆಲ್ಲ ಮಾಡಿರ್ತಾರೆ. ಎಲ್ಲ ಪೊಲ್ಯೂಷನ್ ಇಂದ ಆಗುತ್ತೆ ಹೊರತು ಹಾಗೆ ಆಗಕ್ಕೆ ಸಾಧ್ಯನೇ ಇಲ್ಲ. ನೀವುಗಳು ಅವಕಾಶ ಕೊಟ್ಟರೆ ಅವ್ರು ಕಟ್ಟಕ್ಕಾಗೋದು. ದಯವಿಟ್ಟು ಇದು ತಿಳ್ಕೊಳ್ಳಿ. ಜವಾಬ್ದಾರಿ ಬಹಳ. ನಮ್ಮ ಆಸ್ತಿ ನಾವೇ ಉಳಿಸ್ಕೊಂಡ್ರೆ ಇನ್ಯಾರು ಉಳಿಸ್ಬೇಕು? ಎಷ್ಟು?